ವಿಘ್ನಹರ್ತ ಮಹಾಗಣಪತಿಯ ಅನುಗ್ರಹವನ್ನು ಪಡೆಯೋಕ್ಕೆ ಇವತ್ತು ಮೊಟ್ಟ ಮೊದಲಾಗಿ ಎಲ್ಲರಿಗೂ ಸಂಕಷ್ಟಗಳಿಂದ ದೂರ ಪರಿವರ್ತನೆ ಮಾಡಿಕೊಟ್ಟು ಸಾಕ್ಷಾತ್ ಮಹಾಗಣಪತಿ ಅನುಗ್ರಹ ಪಡೆಯಲಿ ಅಂತ ಹೇಳಿ ಮೊಟ್ಟ ಮೊದಲಾಗಿ ಪ್ರಾರಂಭಿಸೋಣ. ಈ ಒಂದು ಮಹಾಗಣಪತಿ ಅನುಗ್ರಹದಲ್ಲಿ ತಾವೆಲ್ಲರೂ ದೈವಾನುಗ್ರಹ ಭಕ್ತ ಪ್ರಿಯರು, ಭಕ್ತ ಅನುಗ್ರಹವನ್ನು ಪಡೀತಕ್ಕಂಥ ಗಣಪತಿಯೇ ಮೊದಲಾಗಿ ವಿಘ್ನಹರ್ತ ಅಂತ ಏನಕ್ಕೆ ಇಟ್ಕೊಂಡ್ವಿ ಅನ್ನೋದು ಬಹಳ ಮುಖ್ಯ. ಗಣೇಶನ ಕತೆ ಸಾಧಾರಣವಾಗಿ ಕೇಳಿರ್ತೀರ ಎಲ್ಲರೂ. ಏನಂತೀರ, ಕಟ್ಟುಕತೆಯನ್ನು ಬಹಳಷ್ಟು ಜನ ಕೇಳಿರೋದಂದ್ರೆ ಈಶ್ವರ ತಲೆಯನ್ನು ಕತ್ತರಿಸ್ದ ಅಂತ. ಇದೆಲ್ಲ ಸುಳ್ಳು ಕತೆಗಳನ್ನು ಹುಟ್ಟಿ ಹಾಕಿರ್ತಕ್ಕಂಥದ್ದು ಸಾಕಷ್ಟು ವಿಚಾರಗಳು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಗಣಪತಿ ಯಾಕೆ ಬಂದೆ ಅನ್ನೋದು ಗೊತ್ತಿಲ್ಲ. ಗಣಪತಿ ತಲೆ ತೆಗೆದಿದ್ದಕ್ಕೋಸ್ಕರ ಅಂದರೆ ಮೊಟ್ಟ ಮೊದಲಾಗಿ ಅವನಿಗಿರ್ತಕ್ಕಂಥದ್ದು ವಿಶ್ವಕ್ಸೇನ ಅಂತ, ಅಂದರೆ ವಿಷ್ಣು ಅಂಶದಲ್ಲಿ ಹುಟ್ಟಿರ್ತಕ್ಕಂಥವನು ಅಂತ. ಅವನಿಗೆ ತಲೆ ಚೆನ್ನಾಗಿತ್ತು, ಲಕ್ಷ್ಮಣ ಗುಂಡುಗುಂಡಗಿದ್ದ, ಆಹಾ ಎಂಥ ಕಳೆ, ತೇಜಸ್ಸು ವರ್ಚಸ್ಸು. ಇವನ್ ತಲೆ ಹೊಟ್ಟೋಯ್ತು ಅನ್ನೋದಕ್ಕೆ ಎಲ್ಲರೂ ಏನು ಮಾಡಿದ್ರು, ಆನೆ ತಲೆ ತಂದಿಟ್ರು ಅಂತ. ಆನೆ ತಲೆ ತಂದಿಡಕ್ಕೆ ಮೊದಲು ಈ ಕಥೆ ಎಲ್ಲ ವಿಶೇಷವಾಗಿರ್ತಕ್ಕಂಥ ಸಂದಿದ್ರಿ ಅಮ್ಮನವರ ಶಕ್ತಿ ಬಂದು ಸೇರ್ಕೊಂಡಿರೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಆಮೇಲೆ ಆ ಗಜಾಸುರ ರಾಕ್ಷಸನಿಗೆ ಒಂದು ಕಾರಣ ರೀತಿಯಾಗಿ ಅವನ್ ಕೇಳಿರೋ ವರಕ್ಕೋಸ್ಕರ ಗಣಪತಿಗೆ ತಲೆ ತಂದು ಪರಮೇಶ್ವರನ ಇಟ್ಟಿದ್ದು ಅಂತ. ಎರಡೂ ಕತೆಗಳನ್ನು ಸೇರಿಸ್ಬಿಟ್ಟು ಏನು ಮಾಡಿದ್ರು, ಊಹಾಪೂರ್ವ ಹೋಗ್ತಾ ಹೋಗ್ತಾ ಒಂದೊಂದು ಪೀಳಿಗೆ ಒಂದೊಂದು ಪೀಳಿಗೆ ಗಣತೆ ಕಥೆಗಳನ್ನು ಚೇಂಜ್ ಮಾಡ್ತಾ ಹೋದ್ರು. ಇಡೀ ಜಗತ್ತಲ್ಲಿ ಒಬ್ಬ ಮನುಷ್ಯನಿಗೆ ಯಾವತ್ತು ಈಗೋ ಬರುತ್ತೆ ಅಂದರೆ, ನನ್ನ ವಸ್ತು ನನ್ನ ಹತ್ರನೇ ಇರಬೇಕು, ನಾನು ಪೂಜೆ ಮಾಡೋದು ನನ್ನ ಬಿಟ್ಟು ಇನ್ನೊಬ್ಬನ ಹತ್ರ ಹೋಗಬಾರ್ದು, ನನ್ನ ಒಬ್ಬರಿಗೆ ಕಾಣಬೇಕು ಅನ್ನೋ ವಿಶೇಷವಾಗಿರ್ತಕ್ಕಂಥ ಸ್ವಾರ್ಥ ಯಾರಿಗಿರುತ್ತೋ ಅವನಿಗೆ ಈಗೋ ಅಂತ ಕರಿತೀವಿ. ಆ ದುರಹಂಕಾರ, ಆ ಸ್ವಾರ್ಥ ಇರ್ತಕ್ಕಂಥ ಒಬ್ಬನು ಒಂದು ಗಜಾಸುರ, ದೊಡ್ಡ ಭಕ್ತ, ಶಿವನ ಭಕ್ತ. ಸೊ ಪರಮೇಶ್ವರನ ಪರಮಭಕ್ತನಾಗಿರ್ತಕ್ಕಂಥ ಗಜಾಸುರ ಅಂತಕ್ಕಂಥ ಅವನು ವಿಶೇಷವಾಗಿ ಗಜ ಅಸುರ ಅಂದ್ರೆ ಏನರ್ಥ, ಆನೆಯಾಗಿ ಅವನು ಮಾರ್ಪಡೋ ಅವಕಾಶಗಳು, ಅವನು ಇರ್ತಕ್ಕಂಥ ಶಕ್ತಿ, ಅವನು ಹುಟ್ಟಿದ್ದೇ ಹಾಗೆ. ಆನೆಯ ರೂಪನೂ ತಗೋಬೋದು, ದೊಡ್ಡ ಆಕಾರ ತಗೋಬೋದು, ಹೇಗೆ ಅಸುರನಾಗಬಹುದು ಅನ್ನೋದೆಲ್ಲವೂ ಇತ್ತು. ಕೆಟ್ಟ ಗುಣಗಳು ಸೇರಿದಾಗ ಅಸುರ ಆಗ್ತಿದ್ದ, ವಿಶೇಷವಾಗಿ ಆನೆ ರೂಪ ತಗೊಂಡಾಗ ಗಜ ಆಗ್ತಿದ್ದ. ಅವನು ಶಿವಭಕ್ತನಾಗಿರ್ತಕ್ಕ ಗಜಾಸುರ ರಾಕ್ಷಸ ಅಂತ ಅವನ ಹೆಸರು. ಇಂಥ ಒಂದು ಗಜಾಸುರ ಪೂಜೆ ಪುನಸ್ಕಾರದಲ್ಲಿ ತಲ್ಲೀನಾಗಿ ಶಿವನ ಭಕ್ತಿಗೆ ಒಲಿದೋ ಶಿವನು ಮೆಚ್ಚಿಕೊಂಡ. ಮೆಚ್ಚಿಕೊಂಡ ಮೇಲೆ ಏನು ಮಾಡ್ದ, ಶಿವನ ಸಾಕ್ಷಾತ್ಕಾರದಲ್ಲಿ ಪರಿಪೂರ್ಣವಾಗಿರ್ತಕ್ಕಂಥ ಅನುಗ್ರಹವನ್ನು ಪಡೆತಕ್ಕಂಥದ್ದಲ್ಲಿ ಮೂರು ವರನ್ನು ಕೇಳ್ದ. ಕೇಳ್ಕೊ, ಏನು ಬೇಕು ನಿನಗೆ ಅಂತ. ನನಗೆ ಬೇಕಾಗಿರ್ತಕ್ಕಂಥದ್ದು ವರ, ನಾನು ಯಾರಿಂದ ಸಾಯಬಾರ್ದು, ಹಾಗೆ ಹೇಗೆ ಕಥೆ ಎಲ್ಲ ನನ್ನ ಹತ್ರ ಇಲ್ಲ, ನಾನು ನಿನ್ನ ಭಕ್ತ, ನೀನು ಸದಾ ಕಾಲದಲ್ಲಿ ನನಗೆ ಮೂರು ವರ ಕೊಡಬೇಕು. ಏನದು? ನಾನು ನಿನ್ನ ಯಾವತ್ತಿದ್ರೂ ನೋಡ್ತಾ ಇರಬೇಕು, ನಾನು ನಿನ್ನ ಯಾವತ್ತಿದ್ರೂ ನೋಡ್ತಾ ಇರಬೇಕು, ನನ್ನ ಮುಂದೆ ನೀನು ಕಾಣಿಸ್ತಾ ಇರಬೇಕು, ಎಲ್ಲಿದ್ರೂ ನಾನು ನೆನೆಸ್ಕೊಂಡ ತಕ್ಷಣ ನೀನು ಕಾಣಬೇಕು. ಆಮೇಲೆ ನಾನು ಅನ್ಕೊಂಡಾಗ ಮಾತ್ರ ನೀನು ಪ್ರಕಟವಾಗಬೇಕು, ಯಾರ ಹತ್ರನೂ ನೀನು ಪ್ರಕಟವಾಗೋ ಹಾಗಿಲ್ಲ, ನಾನು ಅನ್ಕೊಂಡ್ರೆ ನೀನು ಪ್ರಕಟವಾಗಬೇಕು. ಅದಾದ ಮೇಲೆ ನನ್ನೊಳಗೆ ನೀನಿರಬೇಕು ಸದಾಕಾಲದಲ್ಲಿ, ನನ್ನೊಳಗೆ ನೀನಿರಬೇಕು ಸದಾಕಾಲದಲ್ಲಿ, ನನ್ನೊಳಗೆ ನೀನಿರಬೇಕು, ನಾನು ಅನ್ಕೊಂಡಾಗ ನೀನು ಪ್ರಕಟವಾಗಬೇಕು. ಅದೇ ರೀತಿಯಾಗಿ ನಾನು ಅನ್ಕೊಂಡದ್ದನ್ನ ಯಾವ ಕಾಲಕ್ಕೂ ನನ್ನ ಮಾತ್ರ ಪೂಜೆ ಪುನಸ್ಕಾರ ನಾನು ನೋಡ್ತಾ ಇದ್ರೆ ನಿನ್ನ ನೋಡ್ತಾ ಇರಬೇಕು, ಸದಾಕಾಲ ನಿನ್ನ ಹತ್ತಿರದಲ್ಲಿ ಇರಬೇಕು. ಈ ಥರ ಮೂರು ವರಗಳನ್ನ ಕೇಳ್ದ. ತಥಾಸ್ತು ಅಂದ. ಬೋಲಾಶಂಕರನಾಗಿ ಇವನಿಗೆ ಗಜಾಸುರನ್ ವರ ಕೊಟ್ಟ. ಸಂತೋಷ ಆಯಿತು. ಸರಿ, ಏನು ಮಾಡ್ಬಿಟ್ಟ ಅವನು, ಪೂಜೆ ಮಾಡಿದ ತಕ್ಷಣ, ಈ ಪೂಜೆ ಪುನಸ್ಕಾರ ಆದ ತಕ್ಷಣ ಇನ್ನು ಬಾಯಿಲ್ನೇ ಅಂತ ಹಿಂಗೆ ಎತ್ಕೊಂಡ, ಮೊದಲನೇ ವರ ಕೇಳಿದ್ನಲ್ಲ, ನುಂಗ್ಬಿಟ್ಟ ಹಾಕ್ಕೊಂಡು. ಯಾರು ಗಜಾಸುರ ನುಂಗ್ಬಿಟ್ಟ ಪರಮೇಶ್ವರನ. ಸದಾಕಾಲದ ನನ್ನಂದೇ ಇರಬೇಕಲ್ಲ, ನಾನು ಅನ್ಕೊಂಡಾಗ ಪೂಜೆ ಮಾಡೋದು. ಸೊ ಇಡೀ ಜಗತ್ತು ಅಲ್ಲೋಲ್ ಕಲ್ಲೋಲಾಗೋಯ್ತು. ಪರಮೇಶ್ವರ ತ್ರಿಮೂರ್ತಿಗಳಲ್ಲಾಗಿರ್ತಕ್ಕಂಥ ಅವನು ಎಲ್ಲಿ ಹೋದ್ನಪ್ಪ ಅಂತ ಹುಡುಕ್ತಾ ಇದ್ದಾಗ ಯಾರ ಕೈಗೂ ಸಿಗದೇ ಇದ್ದ ಹಾಗೆ ಹುಡುಕಿ ಹುಡುಕಿ ಸಾಕಾಗೋಯ್ತೆ. ದೇವಾನ್ ದೇವತೆಗಳು ಅಲ್ಲೋಲ ಕಲ್ಲೋಲ. ತ್ರಿಮೂರ್ತಿಗಳಲ್ಲಿ ಬ್ರಹ್ಮ ವಿಷ್ಣು ಆಯಿತು, ಪರಮೇಶ್ವರ ಎಲ್ಲಿ ಗೊತ್ತಾಗ್ತಿಲ್ಲ. ಜಗಜ್ಜನನಿಗೂ ಗೊತ್ತಾಗ್ತಕ್ಕಂಥ ಒಂದೇ ಮಾಯೆ ಅವಳಿಗೂ ಗೊತ್ತಾಗದಿದ್ದಾಗ ರೂಪದಲ್ಲಿ ಹೊಟ್ಟೋಗಿದ್ದಾನೆ. ಏನು ಮಾಡೋದು? ಆವಾಗ ತನ್ನ ತಾನೇ ವಿಶೇಷವಾಗಿ ಸ್ವೀಕರಿಸ್ಕೊಂಡಿರ್ತಕ್ಕಂಥದ್ದು ಹಾಕಿ ನುಂಗ್ಬಿಡ್ತಾನೆ. ಗಜಾಸುರ ತಾನು ನುಂಗ್ಬಿಟ್ಟಿರೋದನ್ನ ಹೊರಗಡೆ ತೆಗೆಯೋನು, ದಿನ ತೊಳೆಯೋನು, ಫಸ್ಟ್ ಕ್ಲಾಸಾಗಿ ಪೂಜೆ ಮಾಡೋನು. ಅಂಥ ಒಂದು ಲಿಂಗವನ್ನು ಪೂಜೆ ಮಾಡಿ ತಿರುಗಿ ಏನು ಮಾಡ್ಬಿಡೋನು, ಪರಮೇಶ್ವರ ನೀನು ನೋಡಿದೆ ಭಾಳ ಸಂತೋಷ ಆಯ್ತಪ್ಪ, ಅಭಿಷೇಕ ಆಯಿತು, ರುದ್ರಾಭಿಷೇಕ ಆಯಿತು, ತಿರುಗಿ ಒಳಗೆ ಹಾಕೊಂಬಿಡೋನು. ಮಂತ್ರ ಹೇಳೋನು, ಹೊರಗಡೆ ಪರಮೇಶ್ವರನ್ ಬರೆಯೋನು, ಇವನು ಇನ್ಚಾರ್ಜಲ್ಲಿ ಅವ್ನು ಕಾಣೋನು, ಒಳಗೆ ನುಂಗ್ಬಿಡೋನು. ಜಗತ್ತೆಲ್ಲ ಹುಡುಕ್ತಾ ಇದ್ದಾರೆ, ಎಲ್ಲೂ ಸಿಗ್ತಾ ಇಲ್ಲ. ಆಗ ನೋಡಿ ಬ್ರಹ್ಮ ಮತ್ತು ವಿಷ್ಣು ನಾರದ ಮಹಾಮುನಿಗಳು ಮೂರು ಜನ ಒಳ್ಳೆ ಐಡಿಯಾ ಮಾಡಿದ್ರು. ಅವ್ನು ಹುಡುಕ್ಬೇಕಲ್ಲ, ಎಲ್ಲಿದೆ ಗೊತ್ತಾಗತ್ತೆ. ನಾರದನ್ ಗೊತ್ತಾಯ್ತು, ಓಹೋ ಗಜಾಸುರ ಅನ್ನೋ ರಾಕ್ಷಸನ ಒಂದು ಆಸ್ಥಾನದಲ್ಲಿ ಪರಮೇಶ್ವರ ಇದ್ದಾರೆ, ಆದರೆ ಅವ್ನು ಹೊರಗಡೆ ಬರೋದು ಹೆಂಗೆ, ಅವನ ಇಚ್ಛೆ ಇಲ್ಲದೆ ಬರೋಕ್ಕಾಗಲ್ವಲ್ಲ. ಅದಕ್ಕೆ ಏನು ಮಾಡೋಣ, ಒಂದು ವಿಶೇಷ ಸಂದರ್ಭವನ್ನು ಯೋಚನೆ ಮಾಡೋಣ. ಬಂದಾಗ ಎಲ್ಲರೂ ಈ ಕೋಲ್ ಬಸವನ್ ತಗೊಂಬರ್ತಾರಲ್ಲ, ಬಸವನ ಆಡಿಸ್ತಾರಲ್ಲ, ಬ್ರಹ್ಮನ್ನ ಹಸು ಮಾಡ್ದ, ನಾರದ ಮಹಾಮುನಿ ಜೊತೆಯಲ್ಲಿ ಇಟ್ಕೊಂಡಾಗ ಗೊಲ್ಲನಾಗಿ ಅದೇ ವಿಷ್ಣುನ ಗೊಲ್ಲನಾದ, ಅಂದರೆ ಹಸುಗಳು ಕಾಯೋನು ಗೊಲ್ಲನಾದ. ಎಲ್ಲ ದೇವತೆಗಳು ಹೀಗೆ ಹಸುಗಳು ಮೇಯಿಸ್ಕೊಂಡು ಬಂದರು. ಹುಲ್ ತಿಂತೀಯ ಬಸವ? ಹ್ಞೂ. ಊಟ ಮಾಡ್ತೀಯ ಬಸವ? ಹ್ಞೂ. ಕೋಲ್ ಬಸವ ಆಟ ಅಂತ ಆಗಿತ್ತು. ಈ ಕೋಲ್ ಬಸವ ಆಟದಲ್ಲಿ ಪದ್ಧತಿಯಲ್ಲಿ ನಾವೇನಾದರೂ ವಾಡಿಕೆ ಮಾಡಿದಾಗ ಆ ಊರಿಗೆ ಬಂದಾಗ ಕರ್ಸೋ ಆ ಬಸವನ್ನ ಅವ್ರನ್ನ, ಸರಿ ಎಲ್ಲ ಕರ್ಸೋರು. ಆ ಊರಲ್ಲಿ ಮಹಾರಾಜರು ಏನೋ ಗಜಾಸುರ ಕರೆಸ್ದ ಅವ್ರ ಊರಲ್ಲಿ ಕೋಲ್ ಬಸವ ಆಟ ಆಡಿಸ, ಸರಿ ಎಲ್ಲ ಬಸವಲಿಂಗ ಎಲ್ಲರೂ ಆಟ ಆಡೋದಕ್ಕೆ ಆ ಹಸುನ ನಾಟ್ಯ ಕುಣಿತ ಎಲ್ಲ ಆಯಿತು, ಇವರೆಲ್ಲ ಆಟ ಆಡಿಸೋರು. ಈಗ ಪರಮೇಶ್ವರನ್ ಕರಿಬೇಕಲ್ಲ, ಆಗ ಹೇಗೆ ನೀವು ವಿಷ್ಣು ಸಹಸ್ರನಾಮದಲ್ಲಿ ವಿಷ್ಣು ವಿಷ್ಣು ಬೃಹತ್ಪಾದೋ ಭೂತ ಭವ್ಯ ಬೃಹತ್ಪ್ರದ ಅಂತ ಏನು ಪ್ರವಿತ್ವ ಮಾಡ್ತೀವಿ, ಅದೇ ರೀತಿಯಾಗಿ ಆ ವಿಷ್ಣು ಸಹಸ್ರನಾಮ ಇದ್ದಂಗೆ ಶಿವ ಸಹಸ್ರನಾಮ ಸೃಷ್ಟಿಯಾಗಿದ್ದು ಈ ಕೋಲ್ ಬಸವ ವಿಶೇಷ. ಆಗ ಪರಮೇಶ್ವರನ ವಂದೇ ಶಂಭುಮಾಪತಿಂ ಸುರಗುರುಂ ವಂದೇ ಜಗತ್ಕಾರಣಂ ವಂದೇ ಪನ್ನಗಭೂಷಣಂ ಮೃಗಧರಂ ವಂದೇ ಪಶುನಾಂ ಪತಿಂ ವಂದೇ ಸೂರ್ಯಶಶಾಂಕ ವಂದಿನೇನಂ ವಂದೇ ಮುಕುಂದ ಪ್ರಿಯಂ ವಂದೇ ಭಕ್ತಜನಾಶ್ರಯಂಚ ವರದಂ ವಂದೇ ಶಿವಂ ಶಂಕರಂ. ಈ ಮಂತ್ರವನ್ನು ಹೇಳಿ ಓಂ ಶಂಭವೇ ನಮಃ, ಓಂ ಶಿವಾಯ ನಮಃ, ಶಿವಸೃಷ್ಟಿಸ್ಥೇ ನಮಃ, ಗಣಾಧ್ಯಕ್ಷಾಯ ನಮಃ, ಹೀಗೆ ಎಲ್ಲ ಹೇಳ್ಕೊಂಡ ಬಂದರು. ಅಲ್ಲಿ ಸಹಸ್ರನಾಮ ಹುಟ್ಟಿತು. ಹುಟ್ಟಿದಾಗ ಒಳಗಡೆ ಇರ್ತಕ್ಕಂಥ ಪರಮೇಶ್ವರನಿಗೆ ಆನಂದವಾಯಿತು. ಆ ಗಜಾಸುರದಿಂದ ಆಚೆ ಬರ್ತಾ ಇದ್ದಾನೆ, ಹೊರಗಡೆ ಬರ್ತಾ ಇದ್ದಾನೆ. ಇವನು ಗಜಾಸುರ ಏನು ಮಾಡ್ದ, ಹೊರಗಡೆ ಬಂದ್ಬಿಡ್ತಾ ಇದ್ದಾನೆ. ಪರಮೇಶ್ವರನ್ ಇವನು ಬಿಡ್ಬೇಕಲ್ಲ, ಆಗ್ತಾ ಇಲ್ಲ. ಸೊ ಏನು ಮಾಡ್ದ, ಅವನು ಆನೆಯ ರೂಪ ತಗೊಳ್ಕೊಂಡ. ಗಜ ದೊಡ್ಡ ಗಜ ಆದ. ಅಷ್ಟು ದೊಡ್ಡ ಆದ ಮೇಲೆ ಇನ್ನೂ ಹೊರಗಡೆ ಇವ್ರು ಹಾಡಿ ಹೊಗಳ್ತಾ ಇದ್ದಾರೆ ಪರಮೇಶ್ವರನ. ಆವಾಗ ಅವನ ಎದೆ ಸೀಳಿ, ದೇಹವನ್ನು ಸೀಳಿ ಹೊರಭಾಗದಲ್ಲಿ ಪರಮೇಶ್ವರ ಪ್ರಕಟವಾಗ್ತಾನೆ. ಇವತ್ತು ತಮಿಳುನಾಡಿಗೆ ಹೋದರೆ ಆನೆಯ ವಿಶೇಷವಾಗಿರ್ತಕ್ಕಂಥ ಗಜಾಸುರ ಸಂಹಾರ ನೋಡ್ಬೋದು ನೀವು. ಒಳಗಡೆ ಈಶ್ವರ ನಾಟ್ಯ ತಾಂಡವಾಡ್ತಾನೆ. ಈ ಶಿವಸಹಸ್ರನಾಮ ಕೆಳಗಡೆ ಬರೆದಿರ್ತಕ್ಕಂಥ ಶ್ಲೋಕ. ಆಗ ಅವನು ಹೊರಗಡೆ ಬಂದ ಮೇಲೆ ಗಜಾಸುರ ಸಂಹಾರ ಆದಾಗ ಅವನು ಕಣ್ಣಲ್ಲಿ ನೀರಿಟ್ಕೊಂಡು ಕೇಳ್ಕೊತಾನೆ, ನನ್ನ ಮಾತಿಗೆಲ್ಲ ಅಗೌರವವನ್ನು ತೋರಿಸ್ಬಿಟ್ಟೆ, ನಾನು ಕೊಟ್ಟಿದ್ದ ಮೂರು ಮಾತುಗಳು ಯಾವ ಕಾಲಕ್ಕೂ ನೀನು ಮಾಡಿಲ್ಲ, ನನ್ನ ಮೂರು ಮಾತಿಗೂ ನೀನು ವಿಘ್ನಗಳು ಕೊಟ್ಟುಬಿಟ್ಟೆ ಅಂತ. ಇನ್ನೂ ಖಂಡಿತ ಇಲ್ಲ. ನೋಡಿ, ಅವನು ಮಾತು ಕೊಟ್ಟ, ಏನು ಕೇಳ್ದ? ಸದಾ ಕಾಲದಲ್ಲಿ ನಿನ್ನಲ್ಲಿ ನಾನಿರಬೇಕು. ಅದಕ್ಕೇನು ಮಾಡ್ದ? ಗಜಾಸುರನ ಸಂಹಾರ ಮಾಡಿದ ಮೇಲೆ ಆ ಚರ್ಮವನ್ನ ಈಶ್ವರ ಹಾಕ್ತಾನೆ. ನೀವೆಲ್ಲ ಅನ್ಕೊಳ್ಳೋದೇನೋ ಹುಲಿ ಚರ್ಮ ಹಾಕಿಟ್ಟಿರ್ತಾರೆ ಪೈಂಟ್ ಮಾಡೋರು, ಹುಲಿ ಚರ್ಮ ಹಾಕಿರೋದಲ್ಲ. ಅವನು ಇವತ್ತು ಗಜ ಚರ್ಮಾಂಬದಾರಿ ಅಂತ ಅವನಿಗೆ ಶ್ಲೋಕದಲ್ಲಿ ಗಜ ಚರ್ಮಾಂಬದಾರಿ, ಆನೆ ಚರ್ಮವನ್ನು ಹಾಕೊಂತಾನೆ, ಚರ್ಮದ ಒಳಗ್ದೇನೆ ಇರ್ತಾನೆ. ಸೊ ನಿನ್ನಲ್ಲಿ ನಾನು, ಸೊ ಅವನ ಚರ್ಮದಲ್ಲಿ ಇವನು ಸದಾ ಕಾಲದಲ್ಲಿ ನಿನ್ನಲ್ಲಿ ನಾನಿದ್ದೀನಿ. ಒಂದು ವರ ಕೊಟ್ಟಾಯ್ತು, ನೀನು ಕರೆದಾಗ್ಲೇ ಬರಬೇಕು. ಅದಕ್ಕೆ ಯಾವತ್ತೂ ಗಜ ಚರ್ಮಾಂಬದಾರಿ ಗಣಪತಿಯನ್ನ, ಗಣಾಧ್ಯಕ್ಷನ್ನ, ಪ್ರಥಮ ಪೂಜೆಯನ್ನ ನಿರ್ವಿಘ್ನಹರ್ತ ಅಂತ ಕರಿತೀವಿ. ಅದಕ್ಕೆ ಫಸ್ಟ್ ಪೂಜೆ ಮಾಡೋದು ಅವನ್ನೇ, ನಿನ್ನೇ ಮೊದಲು ಪೂಜೆ ಮಾಡೋದು. ನೀನು ಅನ್ಕೊಂಡ ಮೇಲೆ ಮಿಕ್ಕಿದ ಅವತ್ತು ಗಜಾಸುರನ ನೆನ್ಸ್ಕೋಬೇಕು ಅಂತ ಹೇಳುತ್ತೆ. ಮೂರನೇದಾಗಿ ಸದಾಕಾಲದಲ್ಲಿ ನಿನ್ನೊತ್ತಿ ನಾನಿರಬೇಕು ಅಂತ. ಅದಕ್ಕೆ ತಂದೆ ಜೊತೆ ಯಾವತ್ತೂ ಇರ್ತಾನೆ. ಬರೀ ಭಾದ್ರಪದ ಮಾಸದಲ್ಲಿ ಮಾತ್ರ ತಾಯಿ ಜೊತೆ ಇರ್ತಾನೆ ಹೊರತು ತಂದೆ ಜೊತೆ ಇರಲ್ಲ. ಅದಕ್ಕೆ ನಾವೆಲ್ಲ ಶಕ್ತಿ ಗಣಪತಿ ಅಂತ ಪೂಜೆ ಮಾಡ್ತೀವಿ. ಸೊ ಈ ಶಕ್ತಿ ಗಣಪತಿನ ಈ ಭಾದ್ರಪದ ಮಾಸದಲ್ಲಿ ಪೂಜೆ ಮಾಡುವಂಥ ಅವಕಾಶವನ್ನು ಆ ಗಣಪತಿಗೆ ಇಡ್ತೀವಿ. ಅದಕ್ಕೆ ಮೊದಲನೇ ಪೂಜೆ ಯಾವತ್ತಿದ್ರು ಎಲ್ಲೇ ಇದ್ರು ನೀವೇನೇ ಮಾಡಿದ್ರು ಶುಭ ಮಾಡಲಿ ಅಶುಭ ಮಾಡಲಿ ಗಣಪತಿನ ಪೂಜೆ ಮಾಡಬೇಕು. ಮೊಟ್ಟ ಮೊದಲು ಗಣಪತಿ ಗಜಾಸುರನ ಆಸ್ಥಾನ. ಇವತ್ತಿಗೂ ಗಜಾಸುರನ ಆಸ್ಥಾನ ಏನಾದರೂ ಇದ್ರೆ ಅಂದರೆ ಆಂಧ್ರ ತಮಿಳುನಾಡು ಬಾರ್ಡರ್ದ ಕೊನೆಯ ಭಾಗದಲ್ಲಿ ಶುರುಟಪಲ್ಲಿ ಅಂತಿದೆ. ಶುರುಟಪಲ್ಲಿಯಿಂದ ಮುಂದಕ್ಕೆ ಹೋದರೆ ಗಜಾಸುರನ ಆಸ್ಥಾನ, ಅವನು ಅಲ್ಲಿದ್ದಿದ್ದ ರಾಜ. ಸೊ ಅಲ್ಲಿ ಗಣಪತಿಯ ಮೊಟ್ಟ ಮೊದಲು ಪಾತಾಳ ಗಣಪತಿಯಿಂದ ಪೂಜೆ. ಆ ಪಾತಾಳ ಗಣಪತಿಯನ್ನ ವಿಕ್ರಮಾದಿತ್ಯರು ಆ ಕಡೆ ಬರ್ತಾ ಇದ್ದಾಗ ಆಂಧ್ರ ಪ್ರಕಾರವಾಗಿ ಅಲ್ಲಿಂದ ಬಂದಿರೋ ಸಮಯದಲ್ಲಿ ವಿಕ್ರಮಾದಿತ್ಯ ಸ್ಮರಣೆ ಮಾಡಿರ್ತಕ್ಕಂಥ ಜಾಗ. ಅದಾದ ಮೇಲೆ ಏನು ಮಾಡಿದ್ರು, ಕೃಷ್ಣದೇವರಾಯರು ಅದೇ ಸ್ಥಳಕ್ಕೆ ವಿಕ್ರಮಾದಿತ್ಯನೇ ಹೋಗಿದ್ದ, ನಾವು ಹೋಗೋಣ ಅಂತ ಹೇಳಿ ಅವನ ಸ್ಮರಣೆ ಮಾಡಿಕೊಂಡು ನಮ್ಮ ಆಂಧ್ರ ಭಾಗದಲ್ಲೂ ಇರಲಿ ಅಂತ ಹೇಳಿ ಆ ಪಾತಾಳ ಗಣಪತಿನ ಸ್ಮರಣೆ ಮಾಡಿಕೊಂಡು ನೀನು ಬಂದು ಕಾಳಹಸ್ತೀಶ್ವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವಾಗ ಕಾಳಹಸ್ತಿ ದೋಷ ಪರಿಹಾರಕ್ಕೆ ಪಾತಾಳ ಗಣಪತಿ ಅಲ್ಲಿಗೆ ಕೃಷ್ಣದೇವರಾಯರ ಮುಖಾಂತರ ಬಂದಿರೋದು ಐತಿಹ್ಯ. ಸೊ ಹೀಗೆ ಒಂದೊಂದು ಕ್ಷೇತ್ರದಲ್ಲೂ ನಿಮಗೆ ರೀ ನಮ್ಮನೇಲಿ ವೆಂಕಟೇಶ್ವರ ಇರಲಿ ಅಂತ ನೀವೇನು ತಿರುಪತಿ ದಿಗಿನ ಕೇಳ್ತೀರಾ, ನಮ್ಮನೇಲಿ ಅಂತ ದೊಡ್ಡ ಫೋಟೋ ಹಾಕೊಂತೀರಾ. ನಿಮ್ಮ ಮಕ್ಳು ಏನು ಮಾಡ್ತಾರೆ, ನಮ್ಮ ಮನೆದೇವ್ರು ವೆಂಕಟೇಶ್ವರ ಅಂತ. ಪಾಪ ಇಷ್ಟ ದೇವರು ಕುಲದೇವರಾಗಿದ್ದಾರೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅದಕ್ಕೆ ನಿಮ್ಮ ಕುಲದೇವ್ರನ್ನ ಎಷ್ಟೋ ಮರ್ತೋಗಿದೆ. ಅದಕ್ಕೆ ಕುಲದೇವರು ಅಂತಲೇ ಒಂದು ವಿಶೇಷವಾಗಿ, ಇಷ್ಟ ದೇವರು ಅಂತ ಒಂದು ವಿಶೇಷವಾಗಿ, ಮನೆ ದೇವರು ಅಂತ ಒಂದು ವಿಶೇಷವಾಗಿ ಒಂದು ಕಾರ್ಯಕ್ರಮ ಮಾಡ್ಕೊಡ್ತೀನಿ. ಅದೆಲ್ಲ ಏನೇ ಇತ್ತ ಅಂತ ತಿಳಿಸ್ಕೊಳ್ಳೋಣ. ಈಗ ಗಣಪತಿಯ ಮೂಲವನ್ನು ಸ್ಮರಣೆ ಮಾಡ್ಕೊಂಡಿರತಕ್ಕಂಥ ನಿಮ್ಮ ವಿಚಾರಕ್ಕೆ ಈ ಒಂದು ವೈಶಿಷ್ಟ್ಯತೆ ಏನಂತೀರಾ?
Shri Krishna.